ಕರ್ನಾಟಕದ ರಾಜ್ಯದ ಎಲ್ಲ ಜನರಿಗೆ ರಾಜ್ಯ ಸರ್ಕಾರವು ಗುಡ್ ನ್ಯೂಸ್ ಜೊತೆಗೆ ಬ್ಯಾಡ್ ನ್ಯೂಸನ್ನು ಪದೇ ಪದೇ ಕೊಡ್ತಾ ಇದೆ. ಹೌದು ಸ್ನೇಹಿತರೆ, ನೀವು ಈಗಾಗಲೇ ಸುದ್ದಿವಾಹಿನಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಆಹಾರ ಇಲಾಖೆಯ ಮೂಲಗಳಿಂದ ತಿಳಿದು ಬಂದಿರುವ ವಿಷಯ ಏನಂದರೆ, ಅನಧಿಕೃತವಾಗಿರುವ BPL ಕಾರ್ಡ್ಗಳನ್ನು ರದ್ದು ಮಾಡುವ ಕುರಿತು ಅನೇಕ ಚರ್ಚೆಗಳು ನಡೆಯುತ್ತಿವೆ. ಈಗಾಗಲೇ ರಾಜ್ಯ ಕಾಂಗ್ರೆಸ್ ಸರ್ಕಾರವು ಆಹಾರ ಇಲಾಖೆಗೆ ಸೂಚನೆ ನೀಡಿದೆ. ಅನಧಿಕೃತ ಕಾರ್ಡುಗಳನ್ನು ರದ್ದು ಮಾಡಿ ದಂಡ ವಸೂಲಾತಿಗೆ ಮುಂದಾಗಿದೆ. ಇದರ ಜೊತೆಗೆ ಇನ್ನೊಂದು ಆದೇಶವು ಆಹಾರ ಇಲಾಖೆಯಿಂದ ಬಂದಿದೆ. ಅದು ಯಾವುದೆಂದರೆ, ನೀವು ಈಗಾಗಲೇ BPL ration ಕಾರ್ಡನ್ನು ಹೊಂದಿದ್ದವರು ಹಾಗೂ ಅಂತ್ಯೋದಯ ಕಾರ್ಡನ್ನು ಹೊಂದಿದವರಾಗಿದ್ದರೆ, ಪ್ರತಿ ತಿಂಗಳು ರೇಷನ್ ಪಡೆಯುತ್ತಿರುವವರಾಗಿದ್ದರೆ ಈ ಕೆಲಸವನ್ನು ನೀವು ಕಡ್ಡಾಯವಾಗಿ ಮಾಡಬೇಕು. ಒಂದು ವೇಳೆ ಈ ಕೆಲಸವನ್ನು ನೀವು ಮಾಡಿಲ್ಲ ಅಂದರೆ ನಿಮ್ಮ ಕಾರ್ಡ್ ರದ್ದಾಗಬಹುದು. ಈಗಾಗಲೇ ಆಹಾರ ಇಲಾಖೆಯು ಸಾಕಷ್ಟು ಬಾರಿ ಈ ವಿಷಯವನ್ನು ತಿಳಿಸಿದರೂ ಕೂಡ ಜನರು ಆ ಕೆಲಸವನ್ನು ಪೂರ್ಣವಾಗಿ ಮಾಡಿಲ್ಲ. ಈ ಸಾರಿ ಕಠಿಣ ಸೂಚನೆಯ ಮೇರೆಗೆ ಆಹಾರ ಇಲಾಖೆಯು ಆದೇಶವನ್ನು ನೀಡಿದೆ. ಆಹಾರ ಇಲಾಖೆ ಹೊರಡಿಸಿರುವ ಆದೇಶ ಯಾವುದು ಎಂಬುದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ವಿವರಣೆಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದರ ಮೂಲಕವಾಗಿ ನಾವು ಮಾಡುವ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದರೆ ವಿಷಯ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಥ ಆಗಲ್ಲ ಅಂದ್ಕೊಳ್ತೀನಿ. ಸ್ನೇಹಿತರೆ, ಆಹಾರ ಇಲಾಖೆಯ ಆದೇಶದಂತೆ ಎಲ್ಲ ರೇಷನ್ ಕಾರ್ಡ್ ಹೊಂದಿರುವ ರೇಷನ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಸದಸ್ಯರು ಕೂಡ KYC ಮಾಡಿಸಿಕೊಳ್ಳುವುದು ಕಡ್ಡಾಯವಾಗಿದೆ. ಒಂದು ವೇಳೆ ನೀವು KYC ಮಾಡಿಸದಿದ್ದರೆ ನಿಮ್ಮ ಕಾರ್ಡ್ ಬಂದಾಗುವ ಸಾಧ್ಯತೆಗಳು ತುಂಬ ಇವೆ. ಕೂಡಲೇ ನೀವು ನಿಮ್ಮ ರೇಷನ್ ಕಾರ್ಡಿನ ಎಲ್ಲ ಸದಸ್ಯರ KYCಯನ್ನು ಮಾಡಿಸಿಕೊಳ್ಳುವುದು ಒಳ್ಳೆಯದು. ಒಂದು ವೇಳೆ ನೀವು ಈಗಾಗಲೇ KYCಯನ್ನು ಮಾಡಿಸಿಕೊಂಡಿದ್ದರೆ ಯಾವುದೇ ರೀತಿ ತೊಂದರೆಯಾಗುವುದಿಲ್ಲ. ಈಗ KYC ಮಾಡಿಸಿಕೊಳ್ಳಲು ಆಗಸ್ಟ್ 31ನೇ ತಾರೀಕು, ಅಂದರೆ 31 ಆಗಸ್ಟ್ 2024ರ ಒಳಗಾಗಿ ನೀವು KYCಯನ್ನು ಮಾಡಿಸಿಕೊಳ್ಳಬೇಕು. ಒಂದು ವೇಳೆ ಮಾಡಿಸಿಕೊಳ್ಳದಿದ್ದರೆ ನಿಮ್ಮ ರೇಷನ್ ಕಾರ್ಡ್ ಬಂದಾಗುವ ಸಾಧ್ಯತೆಗಳು ತುಂಬ ಇವೆ.
ರೇಷನ್ ಕಾರ್ಡಿನ KYCಯನ್ನು ಯಾವ ರೀತಿ ಚೆಕ್ ಮಾಡ್ಕೋಬೇಕಂದ್ರೆ, ನಾನು ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕನ್ನು ಓಪನ್ ಮಾಡಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕೋದ್ರ ಮೂಲಕವಾಗಿ ನಿಮ್ಮ ಸದಸ್ಯರ KYC ಆಗಿದೆ ಇಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳಬಹುದು. ಆದರೆ ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ಗೆ ಹೋಗಿ ನಿಮ್ಮ ರೇಷನ್ ಕಾರ್ಡನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಚೆಕ್ ಮಾಡಿಸಬಹುದು. ಒಂದು ಕುಟುಂಬದಲ್ಲಿ 5 ಜನ ನೀವು ಸದಸ್ಯರಿದ್ದು, 4 ಜನ KYC ಆಗಿ ಒಬ್ಬರು KYC ಆಗದಿದ್ದರೂ ಕೂಡ ರೇಷನ್ ಕಾರ್ಡ್ ಬಂದಾಗುವ ಸಾಧ್ಯತೆಗಳು ತುಂಬ ಇವೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಪ್ರತಿಯೊಬ್ಬರೂ KYCಯನ್ನು ಕಡ್ಡಾಯವಾಗಿ ಮಾಡಬೇಕಾಗುತ್ತಾ. ಈ KYCಯನ್ನು ನೀವು ರೇಷನನ್ನು ಪಡಿತಿರ್ತಕ್ಕಂಥ ರೇಷನ್ ಅಂಗಡಿಗೆ ಹೋಗಿ KYCಯನ್ನು ಮಾಡಬೇಕಾಗುತ್ತೆ. ಯಾರ್ದು KYC pending ಇರುತ್ತೆ, ಅವ್ರನ್ನ ಸದಸ್ಯರು ಹೋಗಿ ಬಯೋಮೆಟ್ರಿಕ್ ಮೂಲಕವಾಗಿ KYCಯನ್ನು ಮಾಡಿಕೊಳ್ತಾರೆ. ಎಲ್ಲ ಸದಸ್ಯರು KYC ಮಾಡಿಸಿಕೊಳ್ಳೋದರ ಮೂಲಕವಾಗಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುವುದನ್ನು ತಪ್ಪಿಸಿಕೊಳ್ಳಬಹುದು. ಈ ವಿಷಯ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗಿದೆ ಅಂತ ಅನ್ಕೋತೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.